ಶ್ರೀ ದಂಡಿನ ಮಾರಿಯಮ್ಮ ದೇವಾಲಯ, ಚಿಕ್ಕಪೇಟೆ, ಮಡಿಕೇರಿ. ಶತಮಾನೋತ್ಸವದ ಹಾದಿಯಲ್ಲಿ 95ನೇ ವರ್ಷದ ಅದ್ದೂರಿಯ ದಸರಾ ಮಹೋತ್ಸವಕ್ಕೆ ಸರ್ವರಿಗೂ ಆದರದ ಸ್ವಾಗತ, ಸುಸ್ವಾಗತ. ವರ್ಷದಿಂದ ವರ್ಷಕ್ಕೆ ವಿಭಿನ್ನ ಕಥಾ ಹಂದರದೊಂದಿಗೆ ಅಭೂತಪೂರ್ವ ಮಂಟಪಗಳನ್ನು ಅನಾವರಣಗೊಳಿಸುತ್ತಾ ಬಂದಿರುವ ನಾವು ಈ ಬಾರಿ ಶಿವಪುರಾಣದ ರುದ್ರ ಸಂಹಿತೆ ಭಾಗದ 46ನೇ ಅಧ್ಯಾಯದಿಂದ ಆರಿಸಿದ ಶಿವನಿಂದ andakasurana vadhe.
Shiva ಪಾರ್ವತಿಯು ಕೈಲಾಸದಲ್ಲಿ ಏಕಾಂತದಲ್ಲಿದ್ದಾಗ ಪಾರ್ವತಿಯು ಶಿವನ ಕಣ್ಣುಗಳನ್ನು ತನ್ನ ಕೈಗಳಿಂದ ಮುಚ್ಚಿದಳು. ಜಗತ್ತೇ ಅಂಧಕಾರದಲ್ಲಿ ಮುಳುಗಿತು. ಆಗ ಶಿವನು ತನ್ನ ಮೂರನೇ ಕಣ್ಣನ್ನು ತೆರೆಯುತ್ತಾನೆ. ಆ ದಿವ್ಯ ತೇಜಸ್ಸಿಗೆ ದೇವಿ ಪಾರ್ವತಿ ಬೆವರುತ್ತಾಳೆ. ಪಾರ್ವತಿಯ ಬೆವರ ಹನಿ ಶಿವನ ದೇಹ ಸ್ಪರ್ಶದೊಂದಿಗೆ ನೆಲಕ್ಕೆ ಬಿದ್ದಾಗ ಅದರಿಂದ ಕಾಲಸ್ವರೂಪಿಯಾದ ಅಂಧ ಬಾಲಕನೊಬ್ಬನ ಜನನವಾಗುತ್ತದೆ. ಮುಂದೆ ಹಿರಣ್ಯಾಕ್ಷನು ಶಿವನಿಂದ ಅಂಧಕಾಸುರನನ್ನು ದತ್ತು ಪುತ್ರನಾಗಿ ಸ್ವೀಕರಿಸುತ್ತಾನೆ. ಹಿರಣ್ಯಾಕ್ಷನ ಸಾವಿನ ನಂತರ ಅಂಧಕನ ದಾಯಾದಿಗಳು ಅವನಿಗೆ ರಾಜ್ಯವನ್ನು ಕೊಡದೆ ಹೊರದೂಡುತ್ತಾರೆ. ಕಂಗಾಲಾದ ಅಂಧಕಾಸುರನು ಶುಕ್ರಾಚಾರ್ಯರ ಸೂಚನೆಯಂತೆ ಬ್ರಹ್ಮದೇವನ ಕುರಿತು ಘೋರ ತಪಸ್ಸನ್ನಾಚರಿಸುತ್ತಾನೆ.
ಓಂ ಬ್ರಹ್ಮದೇವಾಯ ನಮಃ. ಓಂ ಬ್ರಹ್ಮದೇವಾಯ ನಮಃ. ಓಂ.
ಅಂಧಕ, ಅಂಧಕ, ನಾನಿದು ನಿನ್ನ ಘೋರ ತಪಸ್ಸಿಗೆ ಪ್ರಸನ್ನನಾಗಿರುವೆ. ಜಾಗೃತನಾಗು.
ಬ್ರಹ್ಮದೇವ, ಬ್ರಹ್ಮದೇವ, ಎಲ್ಲಿರುವೆ? ಎಲ್ಲಿರುವೆ ತಂದೆ? ನೀನು ಎಲ್ಲಿರುವೆ? ಎಲ್ಲಿರುವೆ? ಕೊನೆಗೂ ಕೊನೆಗೂ ನನ್ನ ಆಂತರ್ಯದ ಆರ್ತ ನಾನು ನೋಡುತ್ತಿದ್ದೇನೆ ಬ್ರಹ್ಮದೇವ, ನಾನು ನಿಮ್ಮನ್ನು ನೋಡುತ್ತಿದ್ದೇನೆ. ಇದುವರೆಗೂ ಕಾಲ್ಪನಿಕವಾಗಿದ್ದ ಈ ಜಗತ್ತಿನ ಅತುಲಿತ ಸೌಂದರ್ಯವನ್ನು ನಾನು ನೋಡುತ್ತಿದ್ದೇನೆ ಬ್ರಹ್ಮದೇವ, ನಾನು ನೋಡುತ್ತಿದ್ದೇನೆ, ನೋಡುತ್ತಿದ್ದೇನೆ.
ಧನ್ಯನಾದೆ ಬ್ರಹ್ಮದೇವ, ಧನ್ಯನಾದೆ. ಈ ಅಂಧಕನ ಅಂಧಕಾರವನ್ನು ನೀಗಿಸಿ ನನ್ನ ಬಾಳನ್ನು ಬೆಳಗಿದ ತಮಗೆ ಕೋಟಿ ಕೋಟಿ ನಮನಗಳು.
ಶುಭವಾಗಲಿ ಅಂಧಕ, ನಿನಗೇನು ವರಬೇಕು ಕೇಳು.
ವಿಧಾತ, ಬಾಲ್ಯದಿಂದಲೂ ಅಂಧನಾಗಿ ಅಮಿತ ವ್ಯಥೆಯನ್ನು ಅನುಭವಿಸಿದ ನನಗೆ ಅಮರತ್ವದ ವರವನ್ನು ದಯಪಾಲಿಸು ತಂದೆ, ದಯಪಾಲಿಸು.
ಅಂಧಕ, ಜನನ ಮತ್ತು ಮರಣ ಜಗದ ನಿಯಮ. ಆದ್ದರಿಂದ ಅಮರತ್ವದ ವರವನ್ನು ಬಿಟ್ಟು ಬೇರೇನಾದರೂ ಕೇಳು.
ಈ ಭೂಮಂಡಲ ಅದೆಷ್ಟು ಸುಂದರವಾಗಿದೆ! ಈ ಭೂಮಿಯ ಈ ವೈಭವವನ್ನು ಕಾಣದೆ ನಾನು ಇದುವರೆಗೂ ಅಂಧನಾಗಿದ್ದೆನಲ್ಲ. ಇನ್ನು ಈ ಭೂಮಿ ನನ್ನದು, ಈ ಭೂಮಂಡಲವೇ ನನ್ನದು. ಜನಕನಿಲ್ಲದ ನನಗೆ ಜನಕನಿಂದ ಮರಣವೇ? ಅಸಾಧ್ಯ, ಇದು ಅಸಾಧ್ಯ. ವಿಧಾತನಿಂದ ವಿಧಿ ಬರ.
ಅಸುರಾಧಿಪತಿ ಅಂಧಕಾಸುರನಿಗೆ ಪ್ರಣಾಮಗಳು.
ಬಾ ದೂಷಣ, ಬಾ, ನೋಡು ನೋಡು ನನ್ನ ಅಪರಿಮಿತ ಶಕ್ತಿ ಸಾಮರ್ಥ್ಯವನ್ನು. ಸೃಷ್ಟಿಕರ್ತನಿಂದಲೇ ವರ ಪಡೆದು ಸಾವನ್ನೇ ಗೆದ್ದು ನಿಂತಿದ್ದೇನೆ. ಇನ್ನು ನನ್ನನ್ನು ಮೀರಿ ಅಸುರ ಕುಲವನ್ನು ಕೆಣಕುವ ಶಕ್ತಿ ಅದ್ಯಾರಿಗಿದೆ, ಅದ್ಯಾರಿಗಿದೆ? ಹೇಳು ದೂಷಣ, ಹೇಳು.
ದಾನವೇಶ್ವರ, ನಿಮ್ಮ ಪರಾಕ್ರಮಕ್ಕೆ ಪೈಪೋಟಿ ನೀಡುವವರು ಈ ಪ್ರಪಂಚದಲ್ಲೇ ಯಾರೂ ಇಲ್ಲ. ನೀವು ದಾನವ ಕುಲದ ದೊರೆಯಾಗಿರುವುದೇ ನಮಗೆ ಹೆಮ್ಮೆ.
ಭಲೇ ಭಲೇ, ಮೆಚ್ಚಿದೆ ಮೆಚ್ಚಿದೆ ನಿನ್ನ ಶ್ಲಾಘನೆಯನ್ನು. ನಡೆ, ಈಗಲೇ ದಾನವ ಕುಲ ಕಂಟಕರಾದ ದೇವತೆಗಳನ್ನು ಸದೆಬಡಿದು ಸ್ವರ್ಗಾದಿ ಸಪ್ತ ಲೋಕಗಳನ್ನು ವಶಪಡಿಸಿಕೊಳ್ಳೋಣ. ನಡೆ.
ಅಸುರೇಶ್ವರ, ಆ ನರಸತ್ತ ಸುರರನ್ನು ಸದೆಬಡಿಯುವುದು ನಿಮಗೆ ಅರೆಕ್ಷಣದ ಕೆಲಸ. ಆದರೆ ಅದಕ್ಕಿಂತಲೂ ಮೊದಲು ಅಮೂಲ್ಯವಾದ ಮತ್ತೊಂದು ಕಾರ್ಯ ಸಾಧನೆಯಾಗಬೇಕಾಗಿದೆ.
ಏನದು ದೂಷಣ, ಆ ಅಮೂಲ್ಯವಾದ ಕಾರ್ಯ?
ಪ್ರಭು, ಸುರರ ಮೋಸದ ಜಾಲಕ್ಕೆ ಸಿಲುಕುವ ಮುನ್ನ ನಿಮ್ಮ ವಂಶೋದ್ಧಾರಕ್ಕಾಗಿ ಸುಂದರ ಕನ್ಯೆಯೊಬ್ಬಳನ್ನು ವರಿಸಿ ನಿಮ್ಮ ಪಟ್ಟದರಸಿಯನ್ನಾಗಿ ಮಾಡಿಕೊಳ್ಳಿ ಪ್ರಭು. ಪಟ್ಟ.
ಈ ಸಮಯ ಅದೆಷ್ಟು ಮನೋಹರವಾಗಿದೆ. ಹಿಮವನಗಳ ಮಧ್ಯೆ ಈ ನಂದನವನದಲ್ಲಿ ಕಾಲ ಕಳೆಯುವುದು ಮನಸ್ಸಿಗೆ ಅಪರಿಮಿತ ಆನಂದವನ್ನು ನೀಡುತ್ತಿದೆ. ಇದೇನಿದು? ಕೈಲಾಸದಲ್ಲಿ ಹಿಂದೆಂದೂ ಕಾಣದ ಕ್ಷೋಭೆ? ಯಾವುದು ತಾಮಸ ಶಕ್ತಿಯ ನೆರಳು ಕೈಲಾಸವನ್ನು ಆವರಿಸಿದಂತಿದೆಯಲ್ಲ. ಯಾರು? ಯಾರದು? ಯಾರದು? ಯಾರದು?
ನಾನೇ ಅಂಧಕ, ಅಂಧಕಾಸುರ. ಆಹಾ ಆಹಾ, ಸುಂದರಿ, ನಿನ್ನ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಲು ನನ್ನೆರಡು ನೇತ್ರಗಳೂ ಸಾಲುತ್ತಿಲ್ಲ. ಛೇ, ಛೇ! ನಿನ್ನಂತಹ
ಯಾವ ನೆಲದಲ್ಲಿ ನಿಂತು ಯಾರೊಂದಿಗೆ ಮಾತನಾಡುತ್ತಿರುವೆ ಎಂಬ ಅರಿವಿದೆಯೇ ನಿನಗೆ? ಪರಮೇಶ್ವರನ ಅರ್ಧಾಂಗಿಯಾದ ಈ ಪಾರ್ವತಿಯನ್ನೇ ಮೋಹಿಸುತ್ತಿರುವೆಯಾ? ಮೂಢ, ಮೂಢ, ಬಂದ ದಾರಿಯಲ್ಲೇ ಹಿಂತಿರುಗು, ನಿನ್ನ ಪ್ರಾಣ ಉಳಿಸಿಕೋ.
ಎಲೆ ಹೆಣ್ಣು ಹುಳುವೆ, ನನ್ನ ಕಿರು ಬೆರಳಿನ ಗಾತ್ರದಲ್ಲಿರುವ ನೀನು ನನಗೆ ಪ್ರಾಣ ಭಿಕ್ಷೆ ನೀಡುತ್ತಿರುವೆಯಾ? ಪುರುಷರ ಸೇವೆ ಮಾಡಲು ಮಾತ್ರ ಸೀಮಿತವಾಗಿರುವ ದುರ್ಬಲ ಸ್ತ್ರೀ ಜನ್ಮ ನಿನ್ನದು. ನೀನು ನನ್ನನ್ನು ಏನು ಮಾಡಬಲ್ಲೆ? ಇದೋ ಇದೋ ನೋಡು, ನಿನ್ನ ನಂದನವನವನ್ನೇ ನನ್ನ ಮುಷ್ಟಿಯಲ್ಲಿರಿಸುವೆ. ನೋಡು ನನ್ನ ಶಕ್ತಿಯನ್ನು.
ಸಾಕು, ನಿಲ್ಲಿಸು.
ನಿನ್ನ ದುರ್ಮಾರ್ಗದ ಮಾತುಗಳನ್ನು ನಿಲ್ಲಿಸು, ನಿಲ್ಲಿಸು. ನನ್ನ ಶಕ್ತಿಯ ಅರಿವಿಲ್ಲದೆ ಆರ್ಭಟಿಸುತ್ತಿರುವೆಯಾ? ನಿನ್ನಂತೆ ಅಬ್ಬರಿಸಿ ಬೊಬ್ಬಿರಿದ ಅರುಣಾಸುರ, ಮಹಿಷಾಸುರ, ರಕ್ತ ಬೀಜಾಸುರನನ್ನು ಸದೆಬಡೆದ ಈ ಶಂಕರಿಯ ಶಕ್ತಿಯನ್ನು ಸಹಿಸುವೆಯಾ ನೀನು? ಇದೋ ನೋಡು ನನ್ನ ಉಗ್ರ ರೂಪವನ್ನು.
ಎಲೆ ಹೆಣ್ಣೆ, ನೀನು ಎಷ್ಟೇ ಅವತಾರ ಎತ್ತಿ ಅಬ್ಬರಿಸಿ ನಿಂತರೂ ನಿನ್ನಿಂದ ನನ್ನನ್ನು ಏನೂ ಮಾಡಲು ಸಾಧ್ಯವಿಲ್ಲ. ಸೋಲನ್ನು ಸ್ವೀಕರಿಸಿ ನನ್ನನ್ನು ವರಿಸು, ವರಿಸು ಬಾ.
ಎಲವೋ ಅಂಧಕಾಸುರ, ಮಾತೆಯಾದ ನನ್ನ ಮೇಲೆಯೇ ಕಾಮಾಂಧನಾಗಿರುವ ನಿನ್ನ ಕೊನೆಗಾಲ ಸಮೀಪಿಸಿದೆ. ಆ ಹರನಿಂದಲೇ ಹೆಣವಾಗುವ ಹಣೆ ಬರಹವನ್ನು ಹೊತ್ತು ನಿಂತಿರುವ ನಿನ್ನನ್ನು ಇನ್ನು ಯಾರೂ ರಕ್ಷಿಸಲಾರರು.
ಏನು, ನನ್ನನ್ನು ಸಂಹರಿಸಲು ಆ ನಿನ್ನ ಶಿವ ಬರುವನೇ? ಸೊಗಸಾದ ಕಲ್ಪನೆ, ಸೊಗಸಾದ ಕಲ್ಪನೆ. ಎಲ್ಲಿ ಎಲ್ಲಿರುವನು ಆ ನಿನ್ನ ಪ್ರಾಣನಾಥ ಪರಮೇಶ್ವರ? ಎಲೈ ಹರನೇ, ಹರನೇ, ಹೆಣ್ಣನ್ನು ಯುದ್ಧಕ್ಕೆ ಕಳುಹಿಸಿ ಹೇಡಿಯಂತೆ ಎಲ್ಲಿ ಎಲ್ಲಿ ಅಡಗಿ ಕುಳಿತಿರುವೆ? ಧೈರ್ಯವಿದ್ದರೆ ಬಂದು ನನ್ನೆದುರು ನಿಲ್ಲು.
ಎಲೈ ಸ್ಮಶಾನವಾಸಿ ಶಿವನೇ, ನಿನ್ನ ರುದ್ರ ತಾಂಡವಕ್ಕೆ ತ್ರಿಪುರಾಸುರರು ತತ್ತರಿಸಿರಬಹುದು, ಜಲಂಧರರು ನಡುಗಿರಬಹುದು. ಆದರೆ ನಾನು ಅಂಧಕ, ನಿನ್ನ ಪಾಲಿನ ಹಂತಕ. ನಿನ್ನಿಂದ ನನ್ನನ್ನು ಏನೂ ಮಾಡಲು ಸಾಧ್ಯವಿಲ್ಲ.
ಸಾಕು, ನಿಲ್ಲಿಸು ನಿನ್ನ ಬುದ್ಧಿಗೇಡಿತನವನ್ನು. ನನ್ನ ಮಡದಿಯಾದ ಮಹೇಶ್ವರಿಯನ್ನೇ ಬಯಸ.
ನನ್ನ ಸಾವು ಸಮೀಪಿಸಿದೆ. ಭಸ್ಮ ಬಳಿದುಕೊಂಡು ಮಸಣದಲ್ಲಿ ಭೂತಗಳೊಂದಿಗೆ ಸರಸವಾಡುವ ನೀನು ನನ್ನನ್ನು ಸಂಹರಿಸುವಯ? ನೀನು ಅಂಜಬೇಕು ನನ್ನ ಆವೇಶಕ್ಕೆ, ಪರಾರಿಯಾಗಬೇಕು ನನ್ನ ಪರಾಕ್ರಮಕ್ಕೆ, ಶರಣಾಗಬೇಕು ನನ್ನ ಶೌರ್ಯಕ್ಕೆ. ಇದೋ ನೋಡು, ಇದೋ ನೋಡು, ಬ್ರಹ್ಮಾಂಡವನ್ನೇ ಬೆಚ್ಚಿ ಬೆರಗಾಗಿಸುವ ನನ್ನ ಭಯಾನಕ ರೂಪವನ್ನು. ಬಾ ಶಿವನೇ, ಬಾ, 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 ನನ್ನೊಂದಿಗೆ ಕಾದಾಡುವ ಬಾ.
ಅಂಧಕ, ನಿನ್ನ ಅಲ್ಪತನವೇ ನಿನ್ನ ಅಂತ್ಯಕ್ಕೆ ಕಾರಣವಾಗಲಿದೆ. ನನ್ನ ಡಮರುನಾದವೇ ನಿನ್ನ ಮರಣ ಮೃದಂಗವಾಗಲಿದೆ. ನಿನ್ನ ಪ್ರಾಣಹರಣಕ್ಕೆ ನನ್ನ ತ್ರಿಶೂಲ ಸಿದ್ಧ. ಈ ರುದ್ರನನ್ನೇ ಕೆಣಕುತ್ತಿರುವೆಯ? ಇದೋ ನೋಡು, ಇದೋ ನೋಡು, ನಿನ್ನ ಮೃತ್ಯು ರೂಪವಾದ ನನ್ನ ರೌದ್ರ ರೂಪವನ್ನು.
ಹೆಣ್ಣಿನ ಮೇಲೆ ಕಣ್ಣಿಟ್ಟು ಕಾಡುವ ಕಾಮಾಂಧರಿಗೆ ನಿನ್ನ ಅಂತ್ಯವೇ ಒಂದು ಅಧ್ಯಾಯವಾಗಿರಲಿ.
ಹೀಗೆ ಪರಮೇಶ್ವರನಿಂದ ಅಂಧಕಾಸುರನ ಅಂತ್ಯವಾಯಿತು. ಅಂಧಕಾಸುರನನ್ನು ಸಂಹರಿಸಿದ ನಂತರ ದೇವಾನುದೇವತೆಗಳ ಕೋರಿಕೆಯಂತೆ ಶಿವನು ಶಾಂತಗೊಂಡು ಜಗತ್ತಿನ ಸಮತೋಲನವನ್ನು ಕಾಪಾಡಿ ಧ್ಯಾನಮಗ್ನನಾದನು. ಅಂದು ಶಿವನು ಧ್ಯಾನಮಗ್ನನಾದ ಸ್ಥಳವೇ ಇಂದಿನ Kedarnath.
ಸರ್ವಂ ಶಿವಮಯಂ.
ನಮ್ಮ ಮಂಟಪದ ಯಶಸ್ವಿ ಪ್ರದರ್ಶನಕ್ಕೆ ನಮ್ಮೊಂದಿಗೆ ಸಹಕರಿಸಿದ ಪೊಲೀಸ್ ಇಲಾಖೆಗೆ, ಮಾಧ್ಯಮ ಮಿತ್ರರಿಗೆ, ವಿದ್ಯುತ್ ಇಲಾಖೆಯವರಿಗೆ, ದಶಮಂಟಪ ಸಮಿತಿಯವರಿಗೆ, ನಾಡಿನ ಸಮಸ್ತ ಜನತೆಗೆ ಹಾಗೂ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಬೆಂಬಲಿಸಿದ ಸರ್ವರಿಗೂ ತುಂಬು ಹೃದಯದ ಧನ್ಯವಾದಗಳು.